ನಾನು ಆ್ಯಕ್ಚುಲಿ ಹುಷಾರಿಲ್ದಿರೋ ಅವಾಗ ಅನ್ಕೊಂಡಿದ್ದೆ ದೀಪ್, ಈ ದೇವಸ್ಥಾನಕ್ಕೆ ಬರ್ತೀನಿ ಹುಷಾರಾದ್ಮೇಲೆ ಅಂತ.
ಹ್ಞೂ, ಅದಕ್ಕೆಲ್ಲ ಹೋಗ್ತಾ ಇರೋದು ಈಗ. ಮುಂದಿನ ಜನ್ಮದಲ್ಲಿ ಕನ್ನಡಿಗರ ಮದುವೆ ಮಾಡಪ್ಪ, ಈ ಜನ್ಮದಲ್ಲಿ ಏನೋ ತಮಿಳವ್ರನ್ನ ಮದುವೆ ಆಗ್ಬಿಟ್ಟಿದ್ದೀನಿ.
ಒಂದು ಎರಡು ಕೆ ಜಿ ಇರ್ಬೋದಲ್ಲ ದೀಪು, ಬಂಗಾರದ ಕಿರೀಟ ಅವ್ರು ಕೊಡ್ತಾ ಇರೋದು.
ಒಂದು ಕೋಟಿ ಚಿಲ್ಲರೆ ಅಂತೆ.
ಹಾಂ, ಅವ್ರು ಸಿಕ್ಕಿದ್ರೆ actually. God, look at. Oh my god, ಇಳಿಬೇಕಿತ್ತೇನೋ ನಾನು. ಎಷ್ಟು ಸೀನಿಕ್ ಆಗಿದಲ್ಲ ಬೇಬಿ ರೂಟು,
ಹ್ಞೂ, ಚಿಕ್ಕ ರೋಡು, ವೈಂಡಿಂಗ್ ವೈಂಡಿಂಗ್ ರೋಡ್ಸ್ ಇದು ಸಕ್ಕತ್ತಾಗಿದೆ.
ಚಿಕ್ಕ ತಿರುಪತಿ ರೋಡ್ ಸಕ್ಕತ್ತಾಗಿದೆ ಆ್ಯಕ್ಚುಲಿ. ಗಾಡಿಗಳು ಇವಾಗ ಜಾಸ್ತಿ ಆಯಿತು ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ.
ಮಳೆಗಾಲದಲ್ಲಿ ಬಂದರೆ ನೋಡಿ ಈ ಥರ ಗ್ರೀನಿಶ್ ಆಗಿ ಸಕ್ಕತ್ತಾಗಿರುತ್ತೆ.
ಹ್ಞೂ, ತುಂಬ ಚೆನ್ನಾಗಿದೆ
ಅದೇ ನೀನು ಬೇಸಿಗೆ ಕಾಲದಲ್ಲಿ ಬಂದರೆ ಡ್ರೈ ಇರುತ್ತಲ್ಲ.
ಬಿಸಿ. So yes guys, welcome back to another vlog. ವ್ಲಾಗಲ್ಲಿ ಶ್ರಾವಣ ಸ್ಟಾರ್ಟ್ ಆಗಿದೆ. ಸೊ ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ, ನಮ್ಮನೆ ದೇವಸ್ಥಾನಕ್ಕೆ.
ಇದು ಫಸ್ಟ್ ಶನಿವಾರನ, ಶ್ರಾವಣ ಶನಿವಾರ ಅಲ್ಲ?
ಸೆಕೆಂಡ್ ಸೆಕೆಂಡ್ ಇದು
ಏಯ್ ಸೆಕೆಂಡ್ ಅಲ್ಲ, ಫಸ್ಟೇನೆ.
ಸೆಕೆಂಡ್ ಅನ್ಸುತ್ತೆ ನನಗೇನು.
ಲಾಸ್ಟ್ ಸಂಡೇ ಅಮಾವಾಸ್ಯೆ ಇದ್ದಿದ್ದು,
ಹಾಂ, ಫಿಫ್ತು ಫಸ್ಟ್ ಇದು ಮತ್ತೆ. ಹ್ಞೂ, ಫಸ್ಟ್
ಫಿಫ್ತ್ ಮಂಡೇ, ಫೋರ್ತ್ ಅಮಾವಾಸ್ಯೆ ಇದ್ದಿದ್ದು. ಇದೇ ಫಸ್ಟ್ ಸ್ಯಾಟರ್ಡೆ ಆ್ಯಕ್ಚುಲಿ ಶ್ರಾವಣ ಶನಿವಾರ.
ಹ್ಞೂ ಫಸ್ಟು ಶ್ರಾವಣ ಶನಿವಾರ. ಇದೆಲ್ಲ ನಾನೇ ಅವರಿಗೆ ಹೇಳ್ಕೊಟ್ಟಿರೋದು ಅಲ್ಲ, ಮುಂಚೆ ಏನೋ ಗೊತ್ತಿರಲಿಲ್ಲ.
ಹ್ಞೂ, ಹೇಳ್ಕೊಟ್ಟಿದ್ದೆ ಹೇಳ್ಕೊಟ್ಟಿದ್ದೆ. ಇದರಿಂದ ಬಿ ನಾಸಾನಲ್ಲಿ ಕೆಲಸ ಸಿಗುತ್ತಲ್ಲ ನಮಗೆ,
ಕೆಲಸ ಸಿಗದೆ ಇದ್ದರೂ
ಶ್ರಾವಣ ಶನಿವಾರ ಯಾವಾಗ ಅಂತ ತಿಳ್ಕೊಂಡು.
ಪೀಸ್ ಪೀಸ್ ಸಿಗುತ್ತೆ, ಪೀಸ್, ಮೈಂಡ್ ಪೀಸ್. ನಾನು ಆ್ಯಕ್ಚುಲಿ ಹುಷಾರಿಲ್ದಿರೋ ಅವಾಗ ಅಂದ್ಕೊಂಡಿದ್ದೆ ದೀಪ್, ಈ ದೇವಸ್ಥಾನಕ್ಕೆ ಬರ್ತೀನಿ ಹುಷಾರಾದ್ಮೇಲೆ ಅಂತ.
ಹ್ಞೂ, ಅದಕ್ಕೆಲ್ಲ ಹೋಗ್ತಾ ಇರೋದು ಈಗ.
ಹ್ಞೂ, ಕೇಳ್ತಾನೆ ಇದ್ದೆ ಅವ್ರನ್ನ ಕರ್ಕೊಂಡೋಗು ಕರ್ಕೊಂಡೋಗು ಅಂತ. ನಾಳೆ ಬರೋ ಪ್ಲ್ಯಾನ್ಸ್ ಇತ್ತು, ಬಟ್ ನಾಳೆ ಅವ್ರು ಬ್ಯುಸಿ ಇದ್ದಾರೆ. ಸೊ ಇವತ್ತು ಹೋಗ್ತಾ ಇದ್ದೀವಿ. ಅದ್ದಿ ಹಿಂದೆ ಮಲ್ಕೊಂಡ್ಬಿಟ್ಟಿದ್ದಾನೆ ಫುಲ್ ಆರಾಮಾಗಿ. ನಮ್ಮ ಮನೆಯಿಂದ ಒನ್ ಅವರ್ ಆಗುತ್ತಲ್ವಾ, ಸೊ ಮಧ್ಯಾಹ್ನ ಹೊತ್ತು ಹೋಗ್ತಾ ಇದ್ದೀವಿ. ಬೆಳಗ್ಗೆ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನೆಷ್ಟೊಂದು ತರ್ಟಿ ಮಿನಿಟ್ಸಿಗೆ ಹೋಗ್ಬಿಡ್ತೀವಿ.
ಈ ಊರ ಹೆಸರು ನೋಡಿ, ಎತ್ಕೊಡಿ ಅಂತ
ಎತ್ಕೊಡಿ, ಏನು ಎತ್ಕೊಡ್ಲಿ?
ಅವ್ರನ್ನೇ ಕೇಳ್ಬೇಕು ನೀನು, ಈ ಊರವ್ರನ್ನ.
ಎತ್ಕೊಡಿ, ಯಾವ ಊರವ್ರು ನೀವು? ನೀವು ಅಂದರೆ ಎತ್ಕೊಡಿ ಅಂದ್ ಏನು ಎತ್ಕೊಡ್ಬೇಕು? ಪಕ್ಷಿಗಳೆಲ್ಲ ಇದೆ.
ಒಳ್ಳೆ ಯಾವುದೋ ಸ್ಯಾಂಕ್ಚುರಿ ಇದ್ದಂಗೆ ಐತಲ್ಲ.
ಹ್ಞೂ, ಸಕ್ಕದಾಗಿದೆ ಆ್ಯಕ್ಚುಲಿ.
ಏನು
ಎಲ್ಲಿ ಹೋಗ್ತಿರೋದೆಲ್ಲ ಇವಾಗ?
ನಿಮ್ಮ ಮನೆ ದೇವಸ್ಥಾನ ಗುಡ್ಶೆಟ್ಲು
ಎಸ್, ಏನು ಹೇಳ್ತಿದ್ದೆ ಇವಾಗ ತಾನೆ?
ಅಲ್ಲ, ನಿಮ್ಮ ಮನೆ ದೇವಸ್ಥಾನ ಇಲ್ಲಿದೆ ಅಂದರೆ
ಹಾಂ,
ನೀವೆಲ್ಲ ಆ್ಯಕ್ಚುಲಿ ತಮಿಳವ್ರು ತಾನೆ?
ಹೇಯ್,
ಮತ್ತೆ ಅಲ್ಲ, ಮೋಸ್ಟ್ಲಿ ನಿಮ್ಮ ತಾತ ಮುತ್ತಾತ ಅವರೆಲ್ಲ ಇಲ್ಲೇ ಇದ್ದವ್ರು ಅನ್ಸುತ್ತೆ.
ಮೋಸ್ಟ್ಲಿ
ಅವರು ಆ ಕಡೆ ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬಂದಿರೋದು. ಸೊ ನೀವೆಲ್ಲ ತಮಿಳವ್ರು ನೀವು.
ಅದಕ್ಕೆ ಅದಕ್ಕೆ ರೇಗಿಸ್ತಾವ್ರು ಅವಾಗ್ಲಿಂದ. ಏನಂತ ರೇಗಿಸ್ತಾ ಇದೆಯಾ?
ಅದೆಲ್ಲ ಹೇಳಂಗಿಲ್ಲ.
ನೀನ್ ತೆ ನೀನು ತಮಿಳು, ನಾನಲ್ಲ. ನಾನು ಕನ್ನಡದ ಹುಡುಗಿ, ಅಪ್ಪಟ ಕನ್ನಡದ ಹುಡುಗಿ.
ನಮ್ಮ ನಮ್ಮ ಮನೆ ದೇವರು ಹೊನ್ನಾಳಿನಲ್ಲಿ ಇರೋದು, ತಮಿಳ್ನಾಡಲ್ಲಿಲ್ಲ, ಕರ್ನಾಟಕದಲ್ಲೇ ಇರೋದು.
ನಂದು ಕರ್ನಾಟಕನಲ್ಲಿರೋದು. ಬರ್ತಾ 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 ತಮಿಳ್ ಬಾರ್ಡರ್ ದೊಡ್ಡದು ಮಾಡ್ಕೊಂಡಿದ್ದಾರೆ ಅವರು.
ಬರ್ತಾ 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 ಅಲ್ಲ, ನಾವು ತಮಿಳ್ನಾಡಲ್ಲೇ ಇರೋದು ಈಗ.
ಅಲ್ಲ, ಅವರು ಬಾರ್ಡರ್ ಜಾಸ್ತಿ ಮಾಡ್ಕೊಂಡಿದ್ದಾರೆ ತಮಿಳ್ನಾಡವರು.
ಯಾರು?
ಇದು ಕರ್ನಾಟಕಗೆ ಇರಬೇಕಿತ್ತು.
ಓ ಹೌದಾ?
ಗೊತ್ತಾಯ್ತಾ? ಗೊತ್ತಾಯ್ತಾ? ಹಂಗೆ ಹೇಳಿದ್ರೆ ನಾನು ನಿನ್ನ ಕೈ ಹಿಡ್ಕೊಂಬಿಡ್ತೀನಿ, ನೀನು ಗೇರ್ ಹಾಕೋಕ್ಕೆ ಬಿಡಲ್ಲ. ಇವಾಗ
ಯಾಕೆ ಗೇರ್ ಹಾಕೋ ಅವಶ್ಯಕತೆ ಇಲ್ಲ, ಹಂಗೆ ಹೋಗುತ್ತೆ.
ಹಂಗೆ ಹೋಗುತ್ತಾ? ಆಯಿತು, ಅಲ್ಲಿವರೆಗೂ ಹಂಗೆ ಹೋಗು.
ಈಗ ತರ್ಡ್ ಗೇರ್ ತಾನೆ ನೋಡು, ಅಷ್ಟೇ.
ಏ ಆ ಕೈಯೆಲ್ಲ ಹಾಕ್ಬೇಡ ದೀಪು.
ಹೆಂಗೆ ಯಾವ ಕೈಲಿ ಹಾಕಿದ್ರೆ ಅದು?
ಅಯ್ಯೋ, ನೀನ್ ಸ್ಟೇರಿಂಗ್ ಎರಡೂ ಬಿಟ್ಬಿಟ್ಟಿದ್ದ ಕೈಯಲ್ಲಿಂದ.
ನೋಡು ನೋಡು, ಎರಡು ಬಿಟ್ಬಿಟ್ಟೆ ಕುತ್ಕೊಂತೀನಿ ಈಗ.
ಬೇಡ ದೀಪು, ನಂಗೆ ಭಯ ಆಗುತ್ತೆ.
ಏ ಇಟ್ಕೊಳ್ಳೇಬೇಕಂತೆಲ್ಲ ನೋಡು, ಆರಾಮಾಗಿ ಹೋಗ್ತಾ ಇರುತ್ತೆ ಕಾರು.
ಏ ಹಿಡ್ಕೊಳ್ಳೋ. ಅಲ್ಲೋಡು, ಬಸ್ ಗಿಸ್ ಎಲ್ಲ ಬರ್ತಾ ಇದೆ, ಗುದ್ಬಿಡುತ್ತ ಆಮೇಲೆ. Ray of hope.
Ray of hope ಅದು, ನಿನ್ನ ಮಕ ರೇ ಆಫ್ ರಾಕೆಟ್ ಅದು.
ಹ್ಞೂ ಲೇ ಓ, ವಿಶ್ ಮಾಡು. If you wish for anything ಆಗ್ಬಿಡುತ್ತೆ ಇವಾಗ.
ಹ್ಞೂ ಮಾಡಿದೆ,
ಮಾಡ್ದ? ಏನು ಮಾಡಿದೆ?
ಏನೋ ಮಾಡಿದೆ ಬಿಡು.
ಹೇಳಿದ್ರೆ ಮಾತ್ರ ಆಗೋದು, ಹೆಂಡ್ತಿಗೆ ಹೇಳಿದ್ರೆ ಮಾತ್ರ ಆಗೋದು ಅದು.
ಮುಂದಿನ ಜನ್ಮದಲ್ಲಿ ಕನ್ನಡಿಗರ ಮದುವೆ ಮಾಡಪ್ಪ. ಈ ಜನ್ಮದಲ್ಲಿ ಏನೋ ತಮಿಳವ್ರನ್ನ ಮದುವೆ ಆಗ್ಬಿಟ್ಟಿದ್ದೀನಿ.
ನೀನು ಅಲ್ಲ, ನೀನು ನನ್ನ ಮದುವೆ ಆಗಿದ್ದಕ್ಕೆ ಲಕ್ಕಿ ಆಗಿರೋದು. ನನ್ನ ಮದುವೆಗಿಂತ ಮುಂಚೆ ಹೆಂಗಿದ್ದೆ ನೀನು?
ನೀನೇನು ಅವಲಕ್ಕಿ ಆಗಿದ್ದ ನಾನು ಮದುವೆ ಆಗಕ್ಕೆ ಮುಂಚೆ?
ದೀಪು, ಇದು ಎಲ್ಲೋ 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 ಕಲ್ತ್ಕೊಂಡಿರೋದು ಇದು. ಅವಲಕ್ಕಿ ಅಂತೆ, ಅವಲಕ್ಕಿ.
ಏನೋ ಇವಳು ದೊಡ್ಡ ಪುಳಂಗಿದ್ದಂಗೆ ಹೇಳ್ತಾವಳೆ.
ಬಿಡು, ಏನೇನು ಮಾತಾಡ್ತೀಯ ನೋಡು, ಯಾರ ಹತ್ರ ಕಲ್ತ್ಕೊಂಡ್ಬರ್ತೀಯ ಭಾಷೆ ಎಲ್ಲ?
ಅಲ್ಲ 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 ಅಲ್ಲ, ಇವರು ಇವ್ರು ಇವ್ರು ಯಾರು ಹೇಳು?
ಯಾರು ಹೇಳು?
ಹಾ,
ಕೃಷ್ಣ ಅಂತೆ ಕಣೋ.
ಕೃಷ್ಣ ಅಲ್ಲೋ ಅದು, ವಿಷ್ಣು. ವಿಷ್ಣು ವಿಷ್ಣು.
ಸ್ವಲ್ಪ ಬೇಗ ಬಂದಿದ್ದೀವಿ, ಇನ್ನೂ ದರ್ಶನಕ್ಕೆ ಟೈಮ್ ಇದೆ ಅಲ್ಲ ದೀಪ್? ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ನೋಡು. ಇಲ್ಲೂ
ಅಕ್ಕ ಗೃಹದಿಂದ ಪಾಂಡವರು ಪಾರಾಗುತ್ತಿರುವುದು. ಅದ್ ಭೀಮಾ ಕಣೋ, ಭೀಮಾ ಎತ್ಕೊಂಡು ಹೋಗ್ತಾರದು ಅವ್ರನ್ನೆಲ್ಲ.
ಅವ್ರು ತಪ್ಸ್ಕೊಂಡು ಹೋಗ್ತಾ ಇದ್ದಾರೆ ಅದಿ,
ಅದು ಬೆಂಕಿ ಎತ್ಕೊಂಡ್ಬಿಟ್ಟಿರುತ್ತೆ ನೋಡ್, ಮೇಲೆ ಬರ್ದವ್ರಲ್ಲ ಎಲ್ಲದಕ್ಕೂ.
ಅದಕ್ಕೆ. ಹ್ಞೂ ಬರ್ತಿದ್ದಾರೆ ಗೊತ್ತು. ಸಕ್ಕತ್ತಾಗಿ ಡೆಕೋರೇಟ್ ಮಾಡಿದ್ದಾರೆ ಆ್ಯಕ್ಚುಲಿ.
ಆ್ಯಕ್ಚುಲಿ ದೇವ್ರಿಗೆ ಬಂಗಾರದ ಕಿರೀಟ ಕೊಡ್ತಿದ್ದಾರೆ. ಸೊ ಅವ್ರು ಇವತ್ತು ಬಂದಿದ್ದಾರೆ. ಸೊ ನಾಳೆ ನಮ್ಮ ಡ್ಯಾಡಿ ಮಮ್ಮಿ ಬರ್ತಾರೆ, ಬರೋಕ್ಕಾಗಲ್ಲ ಅಂತ ನಾವು ಇವತ್ತು ಬಂದ್ವಿ. ಎಲ್ಲ ಸೌಂಡ್ ಕೇಳಿಸ್ತಿದೆಲ್ಲ, ಅವ್ರನ್ನೇ ಕರ್ಕೊಂತ ಇದ್ದಾರೆ. ಒಂದ್ ಎರಡು ಕೆ ಜಿ ಇರ್ಬೋದಲ್ಲ ದೀಪು ಬಂಗಾರದ ಕಿರೀಟ ಅವ್ರು ಕೊಡ್ತಾ ಇರೋದು?
ಒಂದು ಕೋಟಿ ಚಿಲ್ಲರೆ ಅಂತೆ.
ಹಾ, ಅವ್ರು ಸಿಕ್ಕಿದ್ರೆ ಆ್ಯಕ್ಚುಲಿ ಅವ್ರು ಕೊಡ್ತಾ ಇದಾರಲ್ಲ, ಅವ್ರ ಕಸಿನ್ನು ನಮ್ಮ ಸಬ್ಸ್ಕ್ರೈಬರ್ ಅಂತೆ. ಗ್ರೇಟ್ ಗುರು ನಾವು. ಸೊ ಅಲ್ಲಿ ಅವ್ರು ಬರ್ತಾ ಇದ್ದಾರೆ, ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದಾರೆ. ಯಾರಂತ ನೋಡೋಣ ತಡಿಯೋ. ಅಷ್ಟು ಕ್ರೌಡಲ್ಲಿ ಬರೀ ಪೂಜಾರಿಗಳೇ ಕಾಣಿಸ್ತವ್ರೆ. ಅವ್ರೇನ್ ಈ ಕಡೆ ಬರ್ತಾವ್ರ?
ಹೋಗ್ತಾರಲ್ಲ ಆ ಕಡೆಗೆ.
ಹ್ಞೂ, ಯಾರೋ ಗೊತ್ತಿಲ್ಲ, ಬರ್ತಾ ಇದ್ದಾನ.
ಇದೆಲ್ಲ ಹಾಕ್ಬೇಕಂತಾನೆ ಗೊತ್ತಲ್ಲ.
ಹ್ಞೂ, ಕೊಡ್ತಾರ, ಹೋಗ್ತಾ ಇದೆ. ಫೋಟೋಸು. ದೇವ್ರಿಗಂದ್ರೆ ಒಳ್ಳೆ ಕೆಲಸ.
ಯಾರೋ ಸೀನಿಯರ್.
ಹಾಂ, ಯಾರೋ ಸ್ವಲ್ಪ ಈಜಾಗಿರೋರು. ತುಂಬ ಜನ ಇದ್ದಾರೆ, ಮೂರ್ನಾಲ್ಕು ಜನ ಕಪಲ್. ಹ್ಞೂ, ನಾಳೆ ಅದನ್ನ ದೇವರಿಗೆ ಇಡ್ತಾರೆ. ಸೊ ಅದಕ್ಕೆ ಇವತ್ತು ತಗೊಂಬರ್ತಿದ್ದಾರೆ ಅಂತ ಅನ್ಕೊಂತೀನಿ, ಗೊತ್ತಿಲ್ಲ.
ನಾನು ತೆಗ್ಬಿಟ್ಟೆ, ಆಗ್ಲೇ ಒಂದು ಕಿತ್ತೋಗಿದ್ದೆ.
ಏನು ದೀಪು, I need coffee.
ಅದ್ಲೆ ನಂಗೆ ಗೊತ್ತಾಗ್ತಾನೇ ಇಲ್ಲ.
ಓ, ಯಾರ್ದೋ ಮದುವೆ ಇದೆ, ಹೋಗ್ಬಿಡೋಣ ಇಲ್ಲಿಗೆ.
ಗಾಡಿ ಕಿತ್ತೋಗಿದೆ.
ಹೋಗೋದು ಆರಾಮಾಗಿ ಹೋಗ್ಬೋದು,
ಬರೋವಾಗ
ಬರುವಾಗ್ಲೂ ಬರ್ಬೋದು ಅಂತ ತೊಂದರೆ ಇಲ್ಲ.
ಹುಷಾರು, ಫಿಶಸ್ ಇರ್ತದೆ, ಹೋಗ್ ಗಮ್ತ ಕಚ್ಬಿಡ್ತದೆ.
ನೋಡು, ಬೋಟಿಂಗ್ ಫಿಶಿಂಗ್ ಎಲ್ಲ ಮಾಡ್ತಾರೆ.
ಒಂದು ಮೀನು ಇಸ್ಕೊಳ್ಳೋ, ನಾಳೆ ಮೀನು ಸಾರು ಮಾಡ್ಕೊಳ್ಳೋಣ.
ಒಟ್ಟಾರೆ ಟ್ರ್ಯಾಕ್ಟರ್ ಪಾಕ್ಟ್ರ್ ಎಲ್ಲ ಹೋಗಿದೆ ಇಲ್ಲಿ.
ಲ್ಯಾಪ್ಟಾಪ್ ಹಾಕ್ಲು ಅಲ್ಲಿ.
ಟ್ರ್ಯಾಕ್ಟರ್ ಪಾಕ್ರು ಅಂದರೆ ಟ್ರ್ಯಾಕ್ಟರ್ ಪಾಕ್ಟ್ರು.
ಏ, ಅದಾದ್ಮೇಲೆ ಅಲ್ಲಿ ಆ ಕಡೆ ಅನ್ಸುತ್ತೆ.
ಡ್ಯಾಡಿ, ನಾನು ಗ್ಲೌಸ್ ಎಲ್ಲ ಬಿಚ್ಬಿಟ್ಟು ಸ್ವಿಮ್ಮಿಂಗ್ ಮಾಡ್ತೀನಿ.
ಏ, ಇದು ಹಾಳ ಇರುತ್ತೋ, ಯಾರಾದರೂ ಒಬ್ಬರನ್ನ ಸ್ವಿಮ್ಮಿಂಗ್ ಮಾಡ್ತಾವ್ರ ಇಲ್ಲಿ?
ಹ್ಞೂ, ನಂಗೆ ಸ್ವಿಮ್ಮಿಂಗ್ ಮಾಡ್ಬೇಕು ಅನ್ಸ್ತೈತೆ. ಆಮೇಲೆ ನನ್ನ ಕಾಲು ಎಳ್ಕೊಂಡು ಈ ಛೇ, ಸ್ವಿಮ್ಮಿಂಗ್ ಮಾಡ್ಬೇಕಾ? ಎಲ್ಲಿ ಬಿಡು, ಇದ್ದೇ ರಿಸಲ್ ಮಾಡ್ತೀನಿ. ಡೈನೋಸರ್ ಛೇ, ಕ್ರೊಕೊಡೈಲು ಫುಲ್ ಸ್ವಿಮ್ಮಿಂಗ್ ಮಾಡ್ಬೇಕು ಅನ್ಸ್ತೈತೆ. ಶೂ ಶೂಸ್ ಎಲ್ಲ ಹಾಕೊಂಡು ಬಂದ್ಬಿಡ್ತಿದೆ. ಸ್ವಿಮ್ಮಿಂಗ್ ಮಾಡ್ಬೇಕಾ? ಎಲ್ಲಿ ಬಿಡು, ಇದ್ದೇ ರಿಸಲ್ ಮಾಡ್ತೀನಿ. ಡೈನೋಸರ್ ಛೇ, ಕ್ರೊಕೊಡೈಲು ಫುಲ್ ಸ್ವಿಮ್ಮಿಂಗ್ ಮಾಡ್ಬೇಕು ಅನ್ಸ್ತೈತೆ. ಶೂ ಶೂಸ್ ಎಲ್ಲ ಹಾಕೊಂಡು ಬಂದ್ಬಿಡ್ತಿದೆ. ನಂಗೆ ಸ್ನಾನ
God, look at oh my god, ಇಳಿಬೇಕಿತ್ತೇನೋ ನಾನು
ಅಯ್ಯೋ
ರೀಲ್ಸ್ ಮಾಡೋಕ್ಕೆ.
ಅಯ್ಯೋ,
ಈಗ ಯಾಕೋ ತಿಕ್ ತಿಕ್ಕಲ್ ಥರ ನಗಿತ್ಯಾ? ಸೊ ರೀಲ್ಸ್ ಮಾಡೋಕ್ಕೋಗಿ ಕಾಲು ಚಪ್ಪಲಿ ಎಲ್ಲ ಗಲೀಜು ಮಾಡಿಕೊಂಡೆ. ಫಸ್ಟು ಕಾಲೆಲ್ಲ ನೀಟ್ ಮಾಡ್ಕೊಂಡು ಆಮೇಲೆ ಫಸ್ಟು ಕಾಲೆಲ್ಲ ನೀಟ್ ಮಾಡಿಕೊಂಡು ಆಮೇಲೆ ಕಾರ್ ಹತ್ಬೇಕಪ್ಪ, ಇಲ್ಲಾಂದರೆ ಕಷ್ಟ ಆಗುತ್ತೆ. ಎಷ್ಟು ಕಷ್ಟಪಡ್ತವ್ರೆ. ಟೆನ್ ಎಕ್ಸಲ್ಲಿ ಬರ್ತಿಲ್ಲ
ಏ ಹುಷಾರು.
ನೋಡು. ನೀನು ರೀಲ್ಸ್ ಮಾಡೋಕ್ಕೋಗಿ ಏನೇನಾಯಿತು,
ಏ ಬಾಂಬ್, ಅಯ್ಯೋ ಕಚ್ಚುತ್ತೆ.
ಏನಾಯ್ತು?
ಚಪ್ಪಲಿ ಎಲ್ಲ ಕೊಳೆ ಆಯ್ತಲ್ಲೇ. ಹಾಗೆ ಹಚ್ತೀಯ ಕಾರ್ನ ನೀನು?
ಅಷ್ಟೇ ತಾನೇ, ಅಷ್ಟೇ ತಾನೇ.
ಹಾಂ, ಹಾಗೆ ಕಾರ್ ಹತ್ಬೋದಾ?
ಹಚ್ಬೋದು, ಬಟ್ ವಾಷಿಂಗ್ ದುಡ್ಡು ನೀನೇ ತಗೊಡ್ಬೇಕು.
ಎಷ್ಟು ಇದು ಬೇರೆ ಗಲೀಜು ಇದೆ. ನನಗೆ ಹಾಗೇನ
ಏಯ್ ಹೋಗ್ಬೇಡಲ್ಲೂ. ರೋಡ್ ಸೆಷನ್ ಆಯ್ತು ಇವತ್ತು, ದೇವಸ್ಥಾನಕ್ಕಂತ ಬಂದು.
ನಾನು ಬರ್ತೀನಿ.
ನಿನ್ನ ಕಾಲೇನೋ ಅವ್ನು ನೋಡು, ಅವ್ನು ನೋಡಿ ಎಷ್ಟು ನೀಟಾಗಿ ಎತ್ಕೊಂಬರ್ತಾನೆ.
ಲೇ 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 ಯಾಕೋ ಸುಮ್ಮನೆ ರೋ. ಏಯ್ ಇಳಿಬಾರ್ದು ಅದರಲ್ಲಿ, ನೀರು ಚೆನ್ನಾಗಿಲ್ಲ, ಸುಮ್ಮನೆ ರೋ.
ಇಳಿಬಾರ್ದಮ್ಮ, ನೀರು ಚೆನ್ನಾಗಿಲ್ಲ.
ಮತ್ತೆ ಯಾಕೆ ಮನ್ ಮಮ್ಮಿ
ಅವಳ ಕಾಲು ಫುಲ್ ಕೆಸರಾಗೋಗಿದೆ.
ಸಾಕು ಅನ್ಸುತ್ತಲ್ಲ,
ಅಲ್ಲ ನನ್ನ ಕಾಲು ಅಯ್ಯೋ ಕಚ್ಚುತ್ತೆ ನನ್ನ.
ಸಾಕಲ್ಲ ನಡಿ, ಸಾಕಿಷ್ಟು ಮಾತ್ರ. ಅಲ್ಲಿ ನೋಡಿದೆ ಎಲ್ಲೂ ಬರೋಕ್ಕೆ ಜಾಗ ಇಲ್ಲ, ಕೆಸರಲ್ಲಿ ಹಾಕ್ಲೇಬೇಕಿತ್ತು, ಆಗದೆ.
ಹ್ಞೂ ಹ್ಞೂ ಸಖತ್ತಾಗೈತೆ ಗುರು ಆಫ್ ರೋಡ್ ಸ್ಪಾಟ್ ಇಲ್ಲಿ ಅಂತೂ.
ಹ್ಞೂ ತುಂಬ ಚೆನ್ನಾಗಿದೆ ಜಾಗ, ಕಾಮಾಗಿದೆ ಆ್ಯಕ್ಚುಲಿ ಅಲ್ಲ.